ಗರುಡ ನ್ಯೂಸ್ಗೆ ಸ್ವಾಗತ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲ್ಲೂಕಿನಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಕೆ ರಂಗಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕ್ ರೈತ ಸಂಘ ಹಾಗೂ ಪರಶುರಾಂಪುರ ರೈತ ಸಂಘ ನೇತೃತ್ವದಲ್ಲಿ ಪರಶುರಾಂಪುರ ಹೋಬಳಿ ಕೇಂದ್ರವನ್ನ ತಾಲೂಕು ಕೇಂದ್ರವನ್ನಾಗಿ ಮಾಡಲು ರೈತರ ಬೃಹತ್ ಚಳುವಳಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ಕೆ ರಂಗಸ್ವಾಮಿ, ಹೋಬಳಿ ಅಧ್ಯಕ್ಷರಾದ ಕೃಷ್ಣಪ್ಪ, ಕಾರ್ಯದರ್ಶಿ ರುದ್ರಪ್ಪ, ತಾಲೂಕು ಅಧ್ಯಕ್ಷ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ತಾಲೂಕು ಮಹಾಂತೇಶ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ರೈತ ಮುಖಂಡರಾದ ಪ್ರಸನ್ನಕುಮಾರ್, ಅನಿಲ್ ಕುಮಾರ್, ಕೆ ಪರಮೇಶ್ ಹಾಗೂ ಶಾಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ತಿಪ್ಪೇಶ್.
ಶಿವ, ಶಿವ, ಅವನಿಗೊಂದು ಐದು ನಾಲ್ಕು ಕೊಡು. ಕೊಡ್ತೀನಿ, ಕೊಡ್ತೀನಿ. ವ್ಯಕ್ತಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅಣ್ಣ, ಬನ್ನಿ, ಬನ್ನಿ. ಪರಶುರಾಮಣ್ಣವ್ರು ಬನ್ನಿ. ಈಗ ತಾಲೂಕು ಅಧ್ಯಕ್ಷ ಹಿರಿಯರು ದಯವಿಟ್ಟು ಬನ್ನಿ. ಸರ್ಕಾರ ಕೊಟ್ಟಿರ್ತಕ್ಕಂಥ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ದಯವಿಟ್ಟು ವೇದಿಕೆಗೆ ಬನ್ನಿ. ಮತ್ತೆ ನಿರಂತರವಾಗಿ ರಂಗಸ್ವಾಮಿ ಜೊತೆಗೆ ಒಡನಾಡಿಯಾಗಿ ಸುಮಾರು 35-40 ವರ್ಷಗಳ ಜೊತೆಗಿರ್ತಕ್ಕಂಥ ನಮ್ಮ ಪರಶುರಾಂಪುರದ ಮಾಜಿ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದಂಥ ಪರಶುರಾಮಣ್ಣವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶಾಲು ಹೊದಿಸುವುದರ ಮೂಲಕ.